ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗಾಗಲೇ ನೀವು ತುಂಬ ಜನ ಈ ಒಂದು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಹಲವಾರು ಪುಸ್ತಕಗಳನ್ನು ತಗೊಳ್ತಾ ಇದ್ದೀರಾ. ಹಾಗೆಯೇ ತುಂಬ ಜನಕ್ಕೆ ಒಂದು ಪುಸ್ತಕದ ಒಳಗಡೆ ಏನಿರುತ್ತೆ ಅಂತ ಗೊತ್ತಿರೋದಿಲ್ಲ. ಆ ಒಂದು ಪುಸ್ತಕದ ಒಳಗಡೆ ಇರುವಂತಹ ಒಂದು ಪರಿವಿಡಿ ಅಥವಾ ಆ ಒಂದು ಪುಸ್ತಕದಲ್ಲಿರುವಂತಹ ಕೆಲವೊಂದು ಪುಟಗಳನ್ನು ಕೂಡ ನಾನು ಈ ಒಂದು ಆದ್ಯ ಪುಸ್ತಕ ಭಂಡಾರದ ಒಂದು ಕ್ಯಾಟ್ಲಾಗ್ ಏನಿದೆ ಅಲ್ಲೂ ಕೂಡ ನಾನು ಹಾಕಿರ್ತೀನಿ. ಆದ್ರೂ ಕೂಡ ಕೆಲವೊಬ್ಬರಿಗೆ ಆ ಒಂದು ಪುಸ್ತಕದ ಒಳಗಡೆ ಏನಿರುತ್ತೆ, ಆ ಒಂದು ಪುಸ್ತಕದ ಬಗ್ಗೆ ತಿಳ್ಕೊಳ್ಬೇಕಂತ ಇರುತ್ತೆ. ಹಾಗಾಗಿನೇ ನಾನು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂಥ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ವಿವರಣೆಯನ್ನು ನೀಡೋದಕ್ಕೋಸ್ಕರ ಅಂತಲೇ ಈ ಒಂದು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ನ ಮಾಡಿದ್ದೀನಿ. ಸೊ ಇದರಲ್ಲಿ ನಿಮಗೆ ನಮ್ಮಲ್ಲಿ ಲಭ್ಯವಿರುವಂತಹ ಪ್ರತಿಯೊಂದು ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಗಳನ್ನು ಹಾಕ್ತಾ ಇರ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪದೆ ಈ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಗಳು ಸಿಗ್ತಾ ಇರುತ್ತೆ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ನೀವು ಇಲ್ಲಿ ನೋಡ್ಬೋದು, ಶ್ರೀನಿವಾಸ ಕಲ್ಯಾಣಮ್ ಅಂತ ಹೇಳ್ಬಿಟ್ಟು ಈ ಒಂದು ಪುಸ್ತಕದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗ ತುಂಬಾ ಜನ ಶ್ರೀನಿವಾಸ ಕಲ್ಯಾಣದ ಪುಸ್ತಕವನ್ನ ತಗೊಳ್ಬೇಕಂತ ಹುಡುಕ್ತಾ ಇರ್ತೀರಾ. ಅದರಲ್ಲೂ ಕೂಡ ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕಗಳು ನಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ. ಸಾಮಾನ್ಯವಾಗಿ ನಮಗೆ ನೂರು ಪುಟ, ನೂರ ಐವತ್ತು, ಹೆಚ್ಚಂದ್ರೆ ಇನ್ನೂರು ಅಥವಾ ಮುನ್ನೂರು ಪುಟಗಳಿರಬಹುದು. ಆದರೆ ನಮ್ಮ ಹತ್ರ ಲಭ್ಯವಿರುವಂತಹ ಈ ಒಂದು ವಿಶಿಷ್ಟವಾದ ಪುಸ್ತಕ ಮತ್ತೆ ತುಂಬಾನೇ ವಿಸ್ತಾರವಾಗಿರುವಂತಹ ಪುಸ್ತಕ ಇದಾಗಿದೆ. ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕದಲ್ಲಿ ನಮಗೆ ಹೆಚ್ಚು ಕಡಿಮೆ ಐದುನೂರ ಹನ್ನೆರಡು ಪುಟಗಳನ್ನ ಈ ಒಂದು ಪುಸ್ತಕ ಒಳಗೊಂಡಿದೆ. ಹಾಗೇನೆ ನೀವು ಇಲ್ಲಿ ನೋಡ್ಬೋದು, ಶ್ರೀ ವ್ಯಾಸ ಪ್ರಣೀತ ಭವಿಷ್ಯೋತ್ತರ ಪುರಾಣ ಅಂತರ್ಗತಂ ಅಂತ ಇದೆ. ಅಂದ್ರೆ ಭವಿಷ್ಯೋತ್ತರ ಪುರಾಣದಲ್ಲಿ ಬರುವಂತಹ ಶ್ರೀನಿವಾಸ ಕಲ್ಯಾಣ ಅದೇನಿದೆಯಲ್ಲ ಅದರ ಒಂದು ವಿಸ್ತಾರವಾದ ಮಾಹಿತಿಯನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗೇನೆ ತಿರುಪತಿ ಸಮಗ್ರ ಇತಿಹಾಸ ಸಂಗ್ರಹ, ಅಂದ್ರೆ ತಿರುಪತಿಯ ಸಮಗ್ರ ಇತಿಹಾಸವನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗೇನೆ ಈ ಪುಸ್ತಕದ ಒಳಗಡೆ ಏನಿದೆ ಪರಿವಿಡಿಲ್ಲ ಅಂತ ನೀವು ಇಲ್ಲಿ ನೋಡ್ಬೋದು. ಭಾಗ ಒಂದು ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ತಿರುಮಲದ ಪೂರ್ವೇ ಇತಿಹಾಸ ಅಂತ ಇದೆ. ಪುರಾಣಗಳಲ್ಲಿ ವೆಂಕಟ ಕ್ಷೇತ್ರದ ಪ್ರಶಂಸೆ, ಭೂವರಾಹ ಚರಿತ್ರೆ, ರಂಗದಾಸ ತೋಂಡಮಾನನ ಕತೆ, ಶ್ರೀನಿವಾಸ ಯಾರು, ಶ್ರೀನಿವಾಸನ ಭಕ್ತರು, ವಿಮಾನ ಕೈಂಕರ್ಯ, ವೆಂಕಟನೆಂದರೇನು, ಯಾವಾಗ ಸ್ವಾಮಿ ವೈಕುಂಠದಿಂದ ಇಲ್ಲಿ ಬಂದು ನೆಲೆಸ್ತಾ, ಅದು ಹೇಗೆ ಬಂದು ನೆಲೆಸ್ತಾ, ಅದಕ್ಕೆ ಕಾರಣವಾಗಿರುವಂಥ ಕತೆ ಏನು, ಆ ನಂತರ ಇಲ್ಲಿ ಬಂದ ನಂತರ ಏನೆಲ್ಲ ಆಯಿತು, ಈ ಒಂದು ಕ್ಷೇತ್ರಗಳಲ್ಲಿ ಏನೆಲ್ಲ ಇದೆ, ಈ ಒಂದು ಕ್ಷೇತ್ರಗಳಲ್ಲಿ ಏನೆಲ್ಲ ಉತ್ಸವಗಳು ನಡೆಯುತ್ತೆ, ಈ ಒಂದು ಕ್ಷೇತ್ರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಈ ಪುಸ್ತಕ ತಿಳಿಸುತ್ತೆ. ಹಾಗಾಗಿ ಈ ಪುಸ್ತಕ ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂತಂದರೆ, ತಿರುಪತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವಂತಹ ಪುಸ್ತಕ ಬೇಕು ಅಂತ ಯಾರು ಹುಡುಕ್ತಾ ಇದ್ರೋ ಅವರಿಗೆ ಈ ಒಂದು ಪುಸ್ತಕ ತುಂಬಾನೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಹಾಗೇನೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಪುಸ್ತಕ ಬಂದ್ಬಿಟ್ಟು ಸಂಗ್ರಹಕಾರರು ಡಾಕ್ಟರ್ ಚತುರ್ವೇದಿ ವಿದ್ವಾನ್ ಎಸ್ ವೇದವ್ಯಾಸಾಚಾರ್ಯರು ಅಂತ ಹೇಳಿ. ಇವರದ್ದೇ ತುಂಬಾ ವಿಶೇಷವಾದ ಇನ್ನೂ ಹಲವಾರು ಪುಸ್ತಕಗಳು ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಹಾಗಾದರೆ ಮತ್ತೆ ಯಾಕೆ ತಡ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸಿರೋಂಥ ಈ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಈ ಒಂದು ಪುಸ್ತಕವನ್ನು ನೀವು ಪಡ್ಕೊಳ್ಬೋದು. ಈ ಒಂದು ವಾಟ್ಸಪ್ನ ಮಾಡಿ ಶ್ರೀನಿವಾಸ ಕಲ್ಯಾಣಮ್ ಅಂತ ಹೇಳ್ಬಿಟ್ಟು ನೀವು ಟೈಪ್ನ ಮಾಡಿ ಕಳಿಸಿದ್ರೆ ಸಾಕು, ಆ ಪುಸ್ತಕದ ಪೇಮೆಂಟ್ ಡೀಟೇಲ್ಸನ್ನು ನಿಮಗೆ ಕಳಿಸ್ಕೊಡ್ಲಾಗತ್ತೆ. ಆ ಒಂದು ಪೇಮೆಂಟ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ನಿಮ್ಮ ವಿಳಾಸಕ್ಕೆ ಈ ಒಂದು ಪುಸ್ತಕವನ್ನು ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಒಂದು ಪುಸ್ತಕದ ಬೆಲೆ ಏನು ಅಂತ ನಾನೀಗ ತಿಳಿಸ್ತೀನಿ. ಈ ಒಂದು ಪುಸ್ತಕದ ಬೆಲೆ ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿ ಈ ಒಂದು ಪುಸ್ತಕದ ಮುಖ ಬೆಲೆ ಇದೆ. ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕದ ಬೆಲೆ ಆರುನೂರ ಐವತ್ತು ರೂಪಾಯಿ ಆಗಿದೆ. ಸೊ ಹಾಗಾಗಿ ಈ ಪುಸ್ತಕದ ಬೆಲೆ ಆರುನೂರ ಐವತ್ತು ಮತ್ತು ಈ ಒಂದು ಪೋಸ್ಟಲ್ ಚಾರ್ಜ್ ಏನಿದೆ ಅದು ಎಕ್ಸ್ಟ್ರಾ ಇರುತ್ತೆ. ಸೊ ಈ ಒಂದು ಪುಸ್ತಕನ ಯಾರು ತಗೊಳ್ಬೇಕು, ಬೇಗ ಬೇಗ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ನ ಮಾಡಿ ಪಡ್ಕೊಳ್ಬಹುದು. ನಮಸ್ಕಾರ.